Hello, good morning, welcome to my blog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ರುಚಿಯಾದ nucchinunde recipe ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲಿ ನಾನು ಮೊಳಕೆ ಬಂದಿರೋ ಹೆಸರು ಕಾಳನ್ನ ತಗೊಂಡಿದ್ದೀನಿ. ಜೊತೆಗಿಲ್ಲಿ ನೀವು ನೋಡ್ತಾ ಇದ್ದೀರಾ, ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಸಮ ಪ್ರಮಾಣದಲ್ಲಿ ನೀರಲ್ಲಿ ಒಂದು 4 ಅವರ್ಸ್ ಮುಂಚಿತವಾಗಿ ನೆನೆಸಿಟ್ಕೊಂಡಿದ್ದೀನಿ. ಜೊತೆಗಿಲ್ಲಿ ಮಸಾಲೆಗೆ ತೆಂಗಿನಕಾಯಿ, 3 ಥರದ ಸೊಪ್ಪು, ಸಬ್ಸಿಗೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇಂಗು, ಉಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಇಷ್ಟು ತೊಗೊಂಡಿದ್ದೀನಿ. ಇದರ ಒಂದು ಮೆಷರ್ಮೆಂಟ್ಸ್ನ ನಾನು ನನ್ನ ವಿಡಿಯೋನ ಮಧ್ಯದಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅದನ್ನು ನೋಡಿಕೊಂಡು ಫಾಲೋ ಮಾಡ್ಬೋದು. ಹೆಸರು ಕಾಳನ್ನ ಈ ರೀತಿ ತರಿತರಿಯಾಗಿ ಫಸ್ಟು ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ತೊಗರಿಬೇಳೆ ಮತ್ತು ಕಡಲೆಬೇಳೆನ ಏನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ಅದನ್ನು ಕೂಡ ತರ್ತರಿಯಾಗಿ ಶುಂಠಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಮೂರನ್ನು ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಇಂಗುನ ಈಗಲೂ ಹಾಕ್ಕೊಳ್ಬೋದು ಅಥವಾ ರುಬ್ಬಾದ್ಮೇಲೂ ಹಾಕ್ಕೊಳ್ಬೋದು. ಈ ಒಂದು nucchinunde recipe ಬಗ್ಗೆ ಹೇಳಬೇಕು ಅಂತಂದರೆ ತುಂಬಾ ಒಂದು ಟ್ರೆಡಿಷ್ನಲ್ ರೆಸಿಪಿ ಇದು. ತುಂಬ ಹಳೆ ಕಾಲದಿಂದನೇ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ಅಜ್ಜಿ ಕಾಲದ್ದು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಮುಖ್ಯವಾಗಿ ಒಂದು ವಿಚಾರ ಹೇಳಲೇಬೇಕು, ಈ ಓಲ್ ರೆಸಿಪಿನಲ್ಲಿ ಒಂದು ಸಿಂಗಲ್ ಡ್ರಾಪ್ ಆಯಿಲ್ ಕೂಡ ನಾನು ಯೂಸ್ ಮಾಡಿಲ್ಲ. ತುಂಬ ರುಚಿಯಾಗಿರುತ್ತೆ, ಬ್ರೇಕ್ಫಾಸ್ಟ್ ಅಥವಾ ಸಂಜೆ ಸ್ನ್ಯಾಕ್ಸ್ಗೆ ನಾವು ತಿನ್ಬೋದು. ಇಲ್ಲಿ ರುಬ್ಕೊಂಡಾಗಿದೆ ಬೇಳೆಕಾಳುಗಳನ್ನ. ನೆಕ್ಸ್ಟು ಒಂದು ಬಟ್ಲು ತೆಂಗಿನ ತುರಿ ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ 3 ಥರದ ಸೊಪ್ಪುಗಳನ್ನ ಇಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಪುಡಿ ಉಪ್ಪು ರುಚಿಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಮಸಾಲೆ ಅಷ್ಟೇ ಹದವಾಗಿ ಹೊಂದ್ಕೊಳ್ಳುತ್ತೆ. ಈಗ nucchinunde steam ಮಾಡೋ ಟೈಮ್ ಬಂದಾಯಿತು. ನಾನಿಲ್ಲಿ ಇಡ್ಲಿ ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ಸ್ವಲ್ಪ ಬಿಸಿ ಆಗೋಕೆ ಬಿಟ್ಟಿದ್ದೀನಿ. ಆ ಗ್ಯಾಪ್ನಲ್ಲಿ ಕ್ವಿಕ್ಕಾಗಿ ಈ ಒಂದು nucchinunde ಹಿಟ್ಟನ್ನು ಓವೆಲ್ ಶೇಪ್ನಲ್ಲಿ ಉಂಡೆ ಕಟ್ಟಿಟ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ರೌಂಡ್ ಶೇಪ್ ಕೂಡ ಟ್ರೈ ಮಾಡ್ಬೋದು, ಇಲ್ಲ ಇನ್ನೂ ಡಿಫ್ರೆಂಟಾಗಿ ಯಾವುದಾದ್ರೂ ಶೇಪ್ ಟ್ರೈ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ನಮ್ಮಮ್ಮ ನಮ್ಮ ಅಜ್ಜಿ ಕಾಲದಿಂದನೂ ಇದೇ ರೀತಿ ಓವೆಲ್ ಶೇಪ್ನಲ್ಲೇ ಅವ್ರು nucchinunde ಮಾಡಿದ್ನ ನಾನು ನೋಡ್ಕೊಂಡು ಬಂದಿದ್ದೀನಿ. ಸೊ ಅವ್ರ ಥಿಯರಿನೇ ನಾನು ಕೂಡ ಫಾಲೋ ಮಾಡ್ತಾ ಇದ್ದೀನಿ. ಫೈನಲಿ ಇಲ್ಲಿ ಉಂಡೆ ಕಟ್ಟಿಟ್ಕೊಂಡಿದ್ದು ಆಗಿದೆ. ಈಗ ನೀರು ಬಿಸಿಯಾಗಿದೆ. ಸ್ಟೀಮರ್ಗೆ ನೀವೀಗ ಕಟ್ಟಿಟ್ಕೊಂಡಿರೋ ಅಂತಹ ಒಂದೊಂದೇ nucchinunde ಏನಿದೆ ಅದನ್ನು ನೀವು ಒಳಗಡೆ ಇಡ್ತಾ ಬರ್ಬೋದು. ಇದಕ್ಕೆ ಯಾವುದೇ ಥರ ಆಯಿಲ್ ಅಪ್ಲೈ ಮಾಡೋದಾಗಲಿ ಅಥವಾ ಬಟ್ಟೆ ಹಾಕಿ ಅದರೊಳಗಡೆ ಇಡೋದಾಗಲಿ ಇದೆಲ್ಲ ಏನೂ ಬೇಡ. ಡೈರೆಕ್ಟಾಗಿ ನೀರು ಕಾದಿದ್ರೆ nucchinunde ತೆಗೆದು ಅದ್ರೊಳಗಡೆ ಇಟ್ಟರೆ ಸಾಕು. ಮ್ಯಾಕ್ಸ್ ಟು ಮ್ಯಾಕ್ಸ್ 15 to 20 ಮಿನಿಟ್ಸಲ್ಲಿ nucchinunde steam ಆಗಿ ರುಚಿಯಾಗಿ ತಿನ್ನೋಕೆ ರೆಡಿಯಾಗಿರುತ್ತೆ. ನನಗಂತೂ ಪ್ರತಿದಿನ ಬ್ರೇಕ್ಫಾಸ್ಟ್ ಏನು ಮಾಡ್ಲಪ್ಪ ಅನ್ನೋದೇ ಒಂದು ದೊಡ್ಡ ತಲೆನೋವಾಗ್ಬಿಡುತ್ತೆ. ಸೊ ನಾನು ಯಾಕೆ ಇವತ್ತು nucchinunde try ಮಾಡಬಾರ್ದು ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಾನಂತೂ ಇದ್ರ ರುಚಿ ನೋಡೋಕೆ ಕಾಯ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ತುಂಬ ಇಷ್ಟ ಆಗತ್ತೆ.
ಇನ್ನೊಂದು ವಿಷಯ ಏನು ಗೊತ್ತಾ, ಇಂಥ ತಿಂಡಿಗಳನ್ನ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಮರ್ತೋಗ್ತಾ ಇದ್ದೀವಿ. ಇದೆಲ್ಲ ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದ ಸಾಂಪ್ರದಾಯಿಕ ಅಡುಗೆಗಳು. ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇಂಥ ಹೆಲ್ದಿ food ಮುಂದೆ ಪಿಜ್ಜಾ, ಬರ್ಗರ್ ಇದೆಲ್ಲ ಯಾವುದೇ ಕಾರಣಕ್ಕೂ ಸಮ ಆಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಈಗ ನನ್ನ ನುಚ್ಚಿನುಂಡೆಗೆ ಕಾಂಬಿನೇಷನ್ ಏನಾದರೂ ಇಲ್ಲದೆ ತಿನ್ನೋಕೆ ಸಾಧ್ಯನಾ? ಇಲ್ವೇ ಇಲ್ಲ. ಇಲ್ಲಿ ನೋಡಿ, ನಾನು ಸ್ವಲ್ಪ ತೆಂಗಿನಕಾಯಿ, ಹಸಿ ಶುಂಠಿ, ಉಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಈ ಗ್ರೀನ್ ಚಟ್ನಿ ಜೊತೆಗೆ nucchinunde ತಿಂತಾ ಇದ್ದರೆ ಆಹಾ ಸ್ವರ್ಗ, ಎಷ್ಟು ರುಚಿಯಾಗಿರುತ್ತೆ. ಖಂಡಿತ ನೀವು ಈ ರೆಸಿಪಿನ ಟ್ರೈ ಮಾಡಲೇಬೇಕು. ಈಗ ಇಲ್ಲಿ ಸ್ಟೀಮ್ ಆಗಿ nucchinunde ರೆಡಿಯಾಗಿದೆ. ನನ್ನ ವಿಡಿಯೋಸ್ ನೋಡ್ತಾ ಇರೋರಲ್ಲಿ nucchinunde ಫ್ಯಾನ್ಸ್ ಯಾರಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೀವು ನನ್ನ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇದರ ರುಚಿ ನೋಡೋಣ. ವಾವ್, ಸೂಪರಾಗಿ ಆಗಿದೆ ಗೊತ್ತಾ? ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ. ಫೈನಲಿ ಇವತ್ತಿನ ನನ್ನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much. Take care, bye bye.